Hi friends, Divya Adugemane and Lifestyle ಚಾನಲ್ಗೆ ಸ್ವಾಗತ. ನಾನಿವತ್ತು ಹಳ್ಳಿ ಸ್ಟೈಲ್ ಒಂದು ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟೇ ಸಾಮಗ್ರಿಗಳಿಂದ ನಾವು ತುಂಬ ಸುಲಭವಾಗಿ ಒಂದು ಸಾಂಬಾರು ಮಾಡ್ಕೋಬೋದು. ನಾಲ್ಗೆಗೆ ಎಷ್ಟು ರುಚಿ ಕೊಡುತ್ತೆ ಈ ಸಾಂಬಾರು. ಇದನ್ನು ಮಾಡೋದು ಯಾವ ಥರ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆಗೆ ಈ ಸಾಂಬಾರು ಮಾಡ್ತಾಯಿದ್ರೆ, ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಅತಿ ಸುಲಭವಾಗಿ ಮಾಡೋಂಥ ಸಾಂಬಾರು. ಯಾವಾಗಲೂ ಒಂದೇ ಥರ ಸಾಂಬಾರು ತಿಂತಾ ಇರ್ತೀರ, ಈ ಥರ ಒಂದು ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಇದನ್ನು ಬೇಯಿಸ್ಕೊಡ್ಬೇಕು ತೊಗರಿಕಾಳು ಅದೆಲ್ಲ. ಕುಕ್ಕರಲ್ಲಿ ಇಷ್ಟು ನೀರು ಇಟ್ಬಿಟ್ಟು ಮೊದಲಿಗೆ ನಾನು ತಗೊಂಡಿರೋಂಥ ಹುಣ್ಸೆಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಮೇನ್ ಹುಣ್ಸೆಕಾಯಿ ಹಾಕಬೇಕು. ಅಂದರೆ ಹುಣ್ಸೆಕಾಯಿ ಸೀಸನಲ್ಲಿ ಹುಣ್ಸೆಕಾಯಿ ಹಾಕ್ಕೋಬೋದು, ಮಿಕ್ಕಿ ಸೀಸನಲ್ಲೆಲ್ಲ ಟೊಮೊಟೊ ಹಾಕೊಂಡು ಮಾಡ್ಕೋಬೋದು. ಹುಣ್ಸೆಕಾಯಿನ ಹುರಿದ್ಬಿಟ್ಟು ಹಾಕಿದ್ದೀನಿ. ಅದ್ರ ಜೊತೆ ಎರಡು ಬದನೆಕಾಯಿ, ಹಸಿಮೆಣ್ಸಿಕಾಯಿ ಹಾಗೆ ತೊಗರಿಕಾಳು ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದೇ ಒಂದು ವಿಷಲ್ ಕೂಗಿಸ್ತಾ ಇದ್ದೀನಿ ನಾನು. ಒಂದು ವಿಷಲ್ ಬಂದರೆ ಸಾಕಿದು ಚೆನ್ನಾಗಿ ಬೆಂದೋಗಿರುತ್ತೆ. ನೋಡಿ, ಇವಾಗ ಒಂದು ವಿಷಲ್ ಆಗಿದೆ. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ವಿಷಲ್ ಹೊಡ್ಸಿದ್ರೆ ಎಲ್ಲ ಕಲಸ್ದಂಗಾಗಿರುತ್ತೆ. ಒಂದೇ ವಿಷಲ್ಗೆ ನೋಡಿ ಅದು ಹುಣ್ಸೆಕಾಯ್ದು ಪಲ್ಪೆಲ್ಲ ಬಿಟ್ಟಿದೆ. ನಾನು ಹುಣ್ಸೆಕಾಯಿ ಬಳಸೋದೇ ಇಲ್ಲ, ಅದೇ ಪಲ್ಪ್ ಬಿಟ್ಟಿರೋದೇ ಸಾಕು. ಹುಣ್ಸೆಕಾಯಿ ಎಲ್ಲ ಬಳಸ್ತೀನಿ ಅಂದರೆ ಜಾಸ್ತಿ ಹುಳಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ರಸ ಎಲ್ಲ. ಅದೇ ನೀರಲ್ಲಿ ನಾವು ಸಾಂಬಾರು ಮಾಡೋದ್ರಿಂದ ಆ ನೀರನ್ನ ಬೇರೆ ಮಾಡ್ಕೊಳ್ತಾ ಇದ್ದೀನಿ. ಈ ನೀರು ತಣ್ಣಗಾಗ್ಬೇಕು. ಇವಾಗ ನೀರನ್ನ ಬಸ್ಕೊಂಡು ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಬೇಯಿಸ್ಕೊಂಡಿರೋ ಅಂಥದ್ದನ್ನೆಲ್ಲ ಈ ಥರ ಪ್ಲೇಟಲ್ಲಿ ತಣ್ಣಗಾಗೋದಕ್ಕೆ ಇಡ್ತಾಯಿದ್ದೀನಿ. ಬದನೆಕಾಯಿ, ಹುಣಸೆ ಹಣ್ಣು ಹುಣಸೆಕಾಯಿ ಎಲ್ಲ ಇಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೆ, ಅದು ಇಡ್ತಾಯಿದ್ದೀನಿ. ಹಾಗೆ ತೊಗರಿಕಾಳು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಅದನ್ನು ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಇವಾಗ ಇದೆಲ್ಲ ತಣ್ಣಗಾಗಬೇಕು. ಆಮೇಲೆ ನಾವು ಬೇಯಿಸ್ಕೊಂಡಿರೋಂಥ ನೀರೂ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ತಣ್ಣಗಾಗಬೇಕು. ಆವಾಗಲೇ ಸಾಂಬಾರು ಮಾಡೋದಕ್ಕಾಗೋದು. ಅಷ್ಟರೊಳಗೆ ನಾನು ಈ ಥರ ಒಂದು ಕುಟಾಣಿಯಲ್ಲಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಈ ಥರ ಜಜ್ಕೊಳ್ತಾ ಇದ್ದೀನಿ. ತರ್ತರಿಯಾಗಿ ಜಜ್ಕೊಂಡ್ರೆ ಸಾಕು, ಜಾಸ್ತಿ ನುಣ್ಣಗೆ ಪೇಸ್ಟ್ ಆಗಬೇಕು ಅನ್ನೋದೇನಿಲ್ಲ. ಇದಿಲ್ಲ ಅಂದರೆ ಮಿಕ್ಸಿಲಿ ಒಂದೆರಡು ರೌಂಡ್ ಮಾಡ್ಕೋಬೋದು. ಇವಾಗ ಸ್ವಲ್ಪ ನೀರು ತಗೊಂಡು ನಾವು ಕಾಳು ಬೇಯಿಸಿರೋಂಥ ಸ್ವಲ್ಪ ನೀರು ತಗೊಂಡು ಅದಕ್ಕೆ ಬದನೆಕಾಯಿ ಹಾಕ್ತಾಯಿದ್ದೀನಿ. ಬದನೆಕಾಯಿ ಚೆಕ್ ಮಾಡಿ ಹಾಕ್ಕೋಬೇಕು. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ಅದನ್ನು ಇದೇ ಥರ ಕೈಯಲ್ಲಿ ಸ್ಮ್ಯಾಶ್ ಮಾಡ್ತಾ ಸ್ಮ್ಯಾಶ್ ಸ್ಮ್ಯಾಶ್ ಮಾಡ್ತಾ ಕಿವುಚ್ಕೋಬೇಕು. ಇದು ಕೈಯಲ್ಲೆಲ್ಲ ಮಾಡಿದರೆ ನಮ್ಮ ಕೈಯೆಲ್ಲ ಉರಿ ಬರುತ್ತೆ ಅಂದರೆ, ಇದೆಲ್ಲ ಸಾಂಬಾರಾದಮೇಲೆ ಕೈಗೆ ಸ್ವಲ್ಪ ಹರಳೆಣ್ಣೆ ಇಲ್ವಾ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಉರಿ ಅಷ್ಟೊಂದಿರಲ್ಲ. ನಮಗೆ ಅಭ್ಯಾಸ ಆಗಿರೋದ್ರಿಂದ ನಮಗೇನು ಉರಿ ಗೊತ್ತಾಗಲ್ಲ. ಹಸಿಮೆಣ್ಸಿನ್ಕಾಯಿ ಕಿವುಚಿದ್ರೆ ಸ್ವಲ್ಪ ಉರಿ ಬರುತ್ತೆ. ಅದರಿಂದ ಇವಾಗ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಅಡ್ಜಸ್ಟ್ ಮಾಡಿಕೊಂಡೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಜಜ್ಜಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಸೂಪರಾಗಿರುತ್ತೆ ಈ ಸಾಂಬಾರು. ಒಂದ್ಸರಿ ಟ್ರೈ ಮಾಡಿ ನೋಡಿ.
ಹುಣಸೆಕಾಯಿ ಹಾಕಿ ಮಾಡಿರೋದ್ರಿಂದ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. Thank you friends.